ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂತಾರಾಷ್ಟ್ರೀಯ ವೈದ್ಯರ ದಿನದ ಪ್ರಯುಕ್ತ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನಪ್ರಕಾಶ್, ವೈದ್ಯರುಗಳಾದ Doctor Yashwant, Doctor Naganath, Doctor Farooq, Doctor Manjula, Doctor Vishwanath, Doctor Muralimohan, Doctor Indira, Doctor Pallavi, Doctor Mudhole, Doctor ಚಂದ್ರಕಲಾರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೈದ್ಯರುಗಳು ಸಂಭ್ರಮದಿಂದ ಇರಲು ಕೆಲವು ಖುಷಿ ಕೊಡುವ ಆಟಗಳನ್ನು ಆಡಿಸಿದರು. ಹಾಗೆಯೇ ವಾಸವಿ ಶಾಲೆಯ ಅಧ್ಯಕ್ಷ ರಮೇಶ್ ಅವರ ನೇತೃತ್ವದಲ್ಲಿ ಮಾಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆ ಪ್ರಯುಕ್ತ ಶಾಲಾ ಮಕ್ಕಳಿಗೆ ವೈದ್ಯರ ಡ್ರೆಸ್ ಹಾಕಿ ವೈದ್ಯರ ದಿನಾಚರಣೆಯನ್ನು ಆಚರಿಸಿದರು.
ಶರಣು ವಿನಾಯಕ ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು.
ಮಿತ್ರರೇ, ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳೇ, ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳು. ನಾವು ಒಂದು ಟೀಮ್ ಆಗಿ ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ನಾನು ಒಂದು ಹೆಜ್ಜೆ ಮುಂದೆ ಇದ್ದೀನಿ ಅಷ್ಟೇ. ನನ್ನ ಸಹೋದ್ಯೋಗಿ ಮಿತ್ರರಿಲ್ಲದೆ ನಾನು ಏನೂ ಅಲ್ಲ. I am a big zero. ಅದ್ರ ಹಿಂದೆ ಅವರೊಂದು ಸಂಖ್ಯೆ ಆದರೆ ಅದಕ್ಕೊಂದು ಬೆಲೆ ಬರುತ್ತೆ. ಬರೀ ಝೀರೋ ಇದ್ದರೆ ಅದು 0 ಅಂತಲೇ ಅರ್ಥ. ಅದ್ರ ಹಿಂದೆ ಒಂದು ಬಂದರೆ 10 ಆಗುತ್ತೆ, ಆ ಥರ. ಸೊ ಸಂಖ್ಯೆಯ ಬಲ ಕೊಡೋರು ನನ್ನ ಸಹೋದ್ಯೋಗಿ ಮಿತ್ರರು. ಸೊ ಹಾಗಾಗಿ ಈ ಒಂದು ದಿನ, ಇಂಥ ಒಂದು ಪುಣ್ಯದ ದಿನ, ನಾನು ಪರ್ಸ್ನಲ್ಲಾಗಿ ವೈಯಕ್ತಿಕವಾಗಿ ನಾನು ಎಲ್ಲ ವೈದ್ಯ ಮಿತ್ರರನ್ನು ಒಂದೆಡೆ ಕೂರಿಸ್ಬಿಟ್ಟು ಅವರಿಗೆ ನನ್ನ ಕೈಲಾದ ಒಂದು ನೆನಪಿನ ಕಾಣಿಕೆ ಕೊಡೋದು, ಮತ್ತೊಂದು ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡುವಂಥ ಒಂದು ಕಾರ್ಯಕ್ರಮ ಇದಾಗಬೇಕು ಅಂತ ಆಶಿಸ್ತಾ ಇಲ್ಲದೆ ಇವೆಲ್ಲರೂ ಭಾಳ ಕಷ್ಟಪಟ್ಟು ಕೂರಿಸಿದ್ದೀನಿ. ಡಾಕ್ಟರ್ಗಳನ್ನ ಕೂರಿಸೋದು ಹೆಂಗೆ ಅಂದರೆ ಕಪ್ಪೆಗಳನ್ನ ತಕಡಿಲಿ ಹಾಕ್ದಾಗೆ. ಯಾಕಂದರೆ ಅವ್ರು ಅಷ್ಟು ಬ್ಯುಸಿ ಇರ್ತಾರೆ. ನಮ್ಮ ಫಾರೂಕ್ ಸರು ಎಷ್ಟು ಪ್ರೆಷರ್ ಇತ್ತು ಅಂತ ನನಗೆ ಗೊತ್ತು. ಯಶವಂತ್ ಸರು, ಮಂಜುಳಾ ಮೇಡಮ್ ಅವ್ರಿಗೆಲ್ಲ ಇದು ಅವರು ತುಂಬ ಡಿಮ್ಯಾಂಡಲ್ಲಿರೋ ಡಾಕ್ಟರ್ಗಳು. ಎಲ್ಲ ವೈದ್ಯರು ಅಷ್ಟೇ, ಭಾಳ ಡಿಮ್ಯಾಂಡ್ ಇರುತ್ತೆ. ಬಟ್ ಸ್ಟಿಲ್ ಟೈಮ್ ಮಾಡಿಕೊಂಡು ಬೇಗ ಮುಗಿಸ್ಕೊಳ್ಳೋಣ ಲಂಚ್ ಅವರಲ್ಲಿ ಅನ್ನೋ ಇದರಿಂದ ನಾನು ಕರೆಗೆ ಹೋಗ್ಬಿಟ್ಟು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿ. ನಿಮ್ಮ ಸೇವೆ ಸದಾ ನಿರಂತರವಾಗಿ ಮಾಗಡಿ ಜನತೆಗೆ ಸಿಗಲಿ. ಈ ಒಂದು ವೈದ್ಯರ ದಿನ ನಾವು ಆಗಲೇ ನಾವು ಪದ್ಮಾವತಿ ಸಿಸ್ಟರ್ ಹೇಳಿದಾಗೆ ಪಶ್ಚಿಮ ಬಂಗಾಳದ ಎರಡನೇ ಮುಖ್ಯಮಂತ್ರಿ ಆದಂಥ ಬಿಧಾನ್ ಚಂದ್ರ ರಾಯ್, PC Roy, ಇವರು ಸ್ವತಃ ವೈದ್ಯರು, ಫಿಸಿಷಿಯನ್ ಆಗಿದ್ದಂಥವ್ರು, ಅತ್ಯುನ್ನತ ರಾಷ್ಟ್ರಭಕ್ತ, ದೇಶಭಕ್ತ, ಹಾಗೆಯೇ ಸಮಾಜ ಸೇವಕ, ವೈದ್ಯ ವೃತ್ತಿಗೆ ಒಂದು ಘನತೆಯನ್ನು ತಂದುಕೊಟ್ಟಂಥ ಮಹಾಪುರುಷ. ಇಂಥ ಒಂದು ವ್ಯಕ್ತಿಯ ನೆನಪಿನಲ್ಲಿ ಅವರ ಜನ್ಮದಿನ ಜುಲೈ 1, 1882, ಮರಣದ ದಿನ ಸಹ ಜುಲೈ 1, 1962. ಸುಮಾರು 60 ವರ್ಷ 80 ವರ್ಷಗಳ ಕಾಲ ಅವರು ಜೀವಿಸಿದರು. ಅದರಲ್ಲಿ ಸುಮಾರು 2 ದಶಕಗಳ ಕಾಲ ಅವರು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿ ಉತ್ತಮವಾದ ಆಡಳಿತ ಕೊಟ್ಟು ದೇಶಕ್ಕೆ ಮಾದರಿಯಾಗಿದ್ದರು. ಅವರ ಕಾಲದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಅದರಲ್ಲೂ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಆಸ್ಪತ್ರೆಗಳು, ಕ್ಯಾನ್ಸರ್ ಆಸ್ಪತ್ರೆ, ಹೀಗೆ ಹಲವಾರು ಆಸ್ಪತ್ರೆಗಳು, ಹತ್ತಾರು ಆಸ್ಪತ್ರೆಗಳು ಬಂದು ಸಾರ್ವಜನಿಕರಿಗೆ, ಅದರಲ್ಲೂ ಪೂರ್ವ ಭಾಗದ ಭಾರತಕ್ಕೆ ಭಾಳಷ್ಟು ಸಹಾಯ ಆಯಿತು. ಹಾಗಾಗಿ ಭಾರತ ಸರ್ಕಾರ ಅವರ ಘನ ಸೇವೆಯನ್ನು, ವೈದ್ಯಕೀಯ ಆಸಕ್ತಿಯನ್ನು ಗಮನಿಸಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಹ ಕೊಡ್ತು.
ನೋಡಿ, ನಮಗೆ ಡಾಕ್ಟರ್ಗಳಾಗೇ ನಮಗೆ ಇಷ್ಟು ಟೈಮ್ ಸಿಗಲ್ಲ ನಮ್ಮ ನಮ್ಮ ಪರ್ಸ್ನಲ್ ಕೆಲಸಕ್ಕೆ ಅಟೆಂಡ್ ಮಾಡ್ಕೊಳ್ಳೋದಕ್ಕೆ. ಅವರು ಒಬ್ಬ ರಾಜ್ಯದ, ಅದು ಪಶ್ಚಿಮ ಬಂಗಾಳದ ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಟೈಮ್ನಲ್ಲೂ ಸಹ ಅವರು ಟೈಮ್ ಮಾಡಿಕೊಂಡು ಬಡವರನ್ನ ಫ್ರೀಯಾಗಿ ಚೆಕ್ ಮಾಡ್ತಿದ್ದಂತೆ. ಅಂದರೆ ಅವ್ರ ಪ್ರೊಫೆಷನ್ಗೆ ಎಷ್ಟು ಘನತೆ ಕೊಟ್ಟಿದ್ರು, ಎಷ್ಟು ಬೆಲೆ ಕೊಟ್ಟಿದ್ರು ಅಂತ. ನಮ್ಗೆ ಇಲ್ಲಿದ್ರೆ ನಮ್ಗೆ ಏನೋ ಸಮಸ್ಯೆಗಳು, ನಮ್ಗೆ ಇನ್ನೊಂದು ಕೆಲಸ ಪರ್ಸನಲ್ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಅಂದರೆ ಅವರು ಎಷ್ಟು ತಮ್ಮ ಜೀವನನ ವೈದ್ಯಕೀಯ ಸೇವೆಗೆ, ಬಡವರ ಸೇವೆಗೆ ಮುಡುಪಾಗಿಟ್ಟಿದ್ರು ಅಂತ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಇಂಥ ಒಂದು ಸಮಾರಂಭನ ನಾವು ನಡೆಸಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳನ್ನ ಕೋರ್ತಾ, ಎಲ್ಲರೂ ಖುಷಿ ಖುಷಿಯಾಗಿ ಸಂಭ್ರಮದಿಂದ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ಇಷ್ಟಪಡ್ತೀನಿ. ಇವಾಗ ಸರ್ ಡಾಕ್ಟರ್ BC Roy, Bidhan Chandra Roy ಅವರು 1 ಜುಲೈ 1882ನಲ್ಲಿ ಜನಿಸಿರ್ತಾರೆ. ಅವರು ಮೂಲತಃ ಅವರ ತಾತಂದಿರು ಮಹಾರಾಜಸ್ ಆಗಿರ್ತಾರೆ. ಅವ್ರ ತಂದೆ ಸಾಮಾನ್ಯ ಗೌರ್ಮೆಂಟ್ ವರ್ಕರ್ ಆಗಿರ್ತಾರೆ. ಅವರು ಅಂದ್ರೂ ಅವರ ಚೆನ್ನಾಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನ ಚೆನ್ನಾಗಿ ಬೆಳೆದಿರ್ತಾರೆ. ಫಸ್ಟು BA ಮಾಡ್ತಾರೆ, ಆಮೇಲೆ ಕಲ್ಕಟ್ಟ ಮೆಡಿಕಲ್ ಕಾಲೇಜಲ್ಲಿ MBBS ಮಾಡ್ತಾರೆ. ಅಲ್ಲಿ MBBS ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಟ್ಯಾಗ್ಲೈನ್ ಕಾಣುತ್ತಲ್ಲಿ ಹಾಸ್ಪಿಟಲಲ್ಲಿ, ಏನಂತಂದರೆ "Whatever thy hands findeth upon, do it with thy might" ಅಂತ. ಅಂದರೆ ನೀವು ಏನೇ ಕೆಲಸ ಮಾಡಿದ್ರು ಅದಕ್ಕೇನೋ ಕೈ ಹಾಕಿದ್ರೆ ಅದನ್ನು ಪೂರ್ತಿ ಶ್ರದ್ಧೆಯಿಂದ ಮಾಡಿ, ಅದರಿಂದ ನೀವು ತುಂಬ ಇದಾಗ್ತೀರಾ ಅಂತ ಹೇಳ್ತಾರೆ. ಸೊ ಅದನ್ನು ನೋಡಿಕೊಂಡು ಅದೇ ಮೋಟೋನ ಅವರು ಲೈಫ್ ಲಾಂಗ್ ಫಾಲೋ ಮಾಡ್ತಾರೆ. ಸೊ ನೆಕ್ಸ್ಟು 1901ನಲ್ಲಿ ಅವರು ಇಂಗ್ಲೆಂಡ್ಗೆ FRCP ಮಾಡಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಅವರು ಹೋದಾಗ ಅಲ್ಲಿ ಏಷ್ಯನ್, ನೀನು ಇಂಡಿಯಾದವನು, ನಿನಗೆ ಅಡ್ಮಿಷನ್ ಕೊಡೋಕ್ಕಾಗಲ್ಲ ಅಂಥೇಳಿ 30 ಸಲ ರಿಜೆಕ್ಟ್ ಮಾಡ್ತಾರೆ ಅವ್ರಿಗೆ ಅಡ್ಮಿಷನ್ನ. ಅಂದರೂ ಅವ್ರು ಪ್ರತಿ ಬಾರಿ ಹೋಗಿ ಹೋಗಿ ಅಪ್ಲೈ ಮಾಡಿ ಕೊನೆಗೆ 30 ಸಲ ಆದಮೇಲೆ ಅವ್ರಿಗೆ ಅಡ್ಮಿಷನ್ ಸಿಗುತ್ತೆ. ಆಮೇಲೆ ಅವ್ರು 2 ವರ್ಷ ಅಲ್ಲಿ ಕೆಲಸ ಮಾಡಿ ವಾಪಸ್ ಇಂಡಿಯಾಗೆ ಬರ್ತಾರೆ. ಇಂಡಿಯಾಗೆ ಬಂದು ಸುಮಾರು ವರ್ಷ ಡಾಕ್ಟರ್ ಕೆಲಸ ಮಾಡ್ತಾ ಇರ್ತಾರೆ, ಫಿಸಿಷಿಯನಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಈವನ್ ಫ್ರೀಡಮ್ ಮೂಮೆಂಟಲ್ಲೂ ತುಂಬ ಹೋರಾಡ್ತಾರೆ. ಮತ್ತು ಗಾಂಧೀಜಿಯವರ ಪರ್ಸನಲ್ ಡಾಕ್ಟರ್ ಆಗಿರ್ತಾರೆ ಅವರು. ಅದಾದಮೇಲೆ ಅವರು 1950ನಲ್ಲಿ ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಆಗ್ತಾರೆ. 62ವರೆಗೂ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. 61ನಲ್ಲಿ ಅವ್ರಿಗೆ ಭಾರತ ರತ್ನ ಕೂಡ ಸಿಗುತ್ತೆ. ಆಮೇಲೆ 1 ಜುಲೈ 1962ನಲ್ಲಿ ಅವರು ನಿಧನ ಆಗ್ತಾರೆ. ಅವರ ನೆನಪಿನಲ್ಲಿ ಈ ಡಾಕ್ಟರ್ಸ್ ಡೇ ಅಂತ ಮಾಡ್ತಾ ಇರೋದು. ಈ ಡಾಕ್ಟರ್ಸ್ ಡೇ ಥೀಮ್ ಈ ವರ್ಷದ ಏನಂದರೆ "Healthy healing hands and caring hearts" ಅಂತ. ಸೊ ಅದ್ರ ಎಷ್ಟು ಮಟ್ಟಿಗೆ ನಾವೆಲ್ಲ ಪಾಲಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೆಕ್ಸ್ಟ್ ಹೇಳಬೇಕು ಅಂದರೆ ವೈಲೆನ್ಸ್ ಅಗೇನ್ಸ್ಟ್ ಡಾಕ್ಟರ್ಸು ತುಂಬ ಜಾಸ್ತಿ ಆಗ್ತದೆ. ಈ ನಡುವೆ ಕೋವಿಡ್ ಟೈಮಿಂದ ನೋಡ್ತಾ ಬಂದರೆ ತುಂಬ ಜನರು ಡಾಕ್ಟರ್ಸ್ ಮೇಲೆ ಗಲಾಟೆ ಮಾಡೋದು, ಹೊಡೆಯೋಕ್ಕೆ ಬರೋದು, ಅದು ತುಂಬ ಜಾಸ್ತಿ ಆಗಿದೆ. ಸೊ ಅದೊಂದರಲ್ಲಿ ಒಂದೊಂದರಲ್ಲಿ ನಮ್ಮ ತಪ್ಪು ಇರುತ್ತೆ. ಒಂದ್ಸಲ ನಾವು ಪೇಷಂಟ್ಗೆ ಸ್ಪಂದಿಸೋದು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಅದರಲ್ಲಿ ಮತ್ತು ಒಂದೊಂದು ಕಡೆ ಜನರಿಗೆ ಕುಡ್ಕೊಂಬಂದಿರ್ತಾರೆ, ಅದೇನೋ ಅವ್ರದ್ದು ಅವರ ಕಡೆಯವ್ರು ತೀರೋಗಿರೋದ್ರಿಂದ ಅವರು ಆ ದುಃಖದಲ್ಲಿರ್ತಾರೆ. ಸೊ ಅದರಿಂದ ಆಗೋ ಚಾನ್ಸ್ ಇರುತ್ತೆ. ಸೊ ಆದಷ್ಟು ಅದನ್ನು ತಡೆಗಟ್ಟಲಿಕ್ಕೆ ಸಮಾಜ ಇದು ಮಾಡಬೇಕಂತ ಹೇಳ್ತೀನಿ. ಮತ್ತು JP sir ಯಾವಾಗಲೂ ಹೇಳ್ತಾ ಇರ್ತಾರೆ, you are not irreplaceable ಅಂತ. ಅಂದರೆ ನೀವು ಒಬ್ಬರೇ ಡಾಕ್ಟರ್ ಅಲ್ಲ, ಬೇರೆ ಡಾಕ್ಟರ್ಸ್ ಇರ್ತಾರೆ. ನೀವಿಲ್ಲ ಅಂದರೆ ಬೇರೆ ಡಾಕ್ಟರ್ಸನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇರ್ತಾರೆ. ಸೊ ನಿಮ್ಮ ಫ್ಯಾಮ್ಲಿ, ನಿಮ್ಮ ಹೆಲ್ತು ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ಅದ್ರ ಜೊತೆಗೆ ಜನರು ಸೇವೆ ಮಾಡಿ. ಸೊ ಅದರಿಂದ ನಿಮ್ಮ ಹೆಲ್ತು ಇಂಪ್ರೂವ್ ಆಗುತ್ತೆ ಮತ್ತು ಜನರಿಗೂ ಒಳ್ಳೆ ಸೇವೆ ಸಿಗುತ್ತೆ ಅಂತ ಹೇಳ್ತಾರೆ. ಇಷ್ಟು ಹೇಳ್ತಾ ನಿಮ್ಮ ಹೆಲ್ತು, ನಿಮ್ಮ ಇದನ್ನು ನೋಡಿಕೊಂಡು ಜನರ ಸೇವೆಯನ್ನು ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಪೋಸ್ಟ್ ಮಾರ್ಟಮು ಸಾರ್ವಜನಿಕ ಒತ್ತಡ ನಮ್ಗೆ ಎಷ್ಟಿರುತ್ತೆ, ಅದರಲ್ಲೂ AMO ಆಗಿ ನನಗೆ ಎಷ್ಟು ಒತ್ತಡ ಇರುತ್ತೆ ಅಂದರೆ ರಾತ್ರಿ 2 ಗಂಟೆಯಲ್ಲಿ ಫೋನ್ ಮಾಡ್ತಾರೆ, ಸರ್ ಈಗಲೇ ಮಾಡಿಸ್ಕೊಡಿ ಅಂತ. ಅಂಥ ಟೈಮಲ್ಲಿ ನಾವು ಏನು ಹೇಳ್ತೀವಿ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಡ್ಯೂಟಿಲಿದ್ದಾಗೆಲ್ಲ ಬಂದು ಮಾಡಿಕೊಟ್ಟಿದ್ದಾನೆ ಒಂದು. ಇನ್ನೊಂದಿಬ್ಬರು ಸಹ ಮಾಡಿದ್ದಾರೆ, ಅವ್ರ ಸೇವೆಯನ್ನು ನಾವು ಅಲ್ಗಳೆಯೋಕ್ಕಾಗಲ್ಲ. ಬಟ್ ಯಾವಾಗಲೂ ನಂಬರ್ 1 ಅಂತ ಒಬ್ರು ಇದ್ದೇ ಇರ್ತಾರೆ. ಅದ್ರ ಜೊತೆಗೆ any time of the day, any time of night, Nagendra ನಾಳೆ ನೀನು ಎಸ್ಕಾರ್ಟ್ ಡ್ಯೂಟಿಗೆ ಹೋಗ್ಬೇಕಣಪ್ಪ, ನೈಟ್ ಮಾಡಿದೆ ಹಂಗೆ ಒಂದು ಅವರ್ ಹೋಗಿ ಬಂದ್ಬಿಡು ಅಂದರೆ ಹ್ಞೂ ಸರ್ ಅಂತ ಹೋಗ್ತಾನೆ. 8 ಗಂಟೆ ರಾತ್ರಿ 12 ಅವರ್ ಡ್ಯೂಟಿ ಮಾಡಿಬಿಟ್ಟು ಬೆಳಗ್ಗೆ ನಾನು ಹೇಳಿದ್ರೆ ಸೀದಾ ಎಸ್ಕಾರ್ಟ್ ಡ್ಯೂಟಿ ಮಾಡ್ಕೊಂಡು ಸರ್ 2 ಅವರ್ಸ್ ಅಂತ ಹೇಳಿರ್ತೀನಿ. ಯಾರೋ ಮಹಾಪುರುಷರು ಅಲ್ಲಿ ಆ ಕಡೆಯಿಂದ ಈ ಕಡೆಯಿಂದ ಬರ್ತಿರ್ತಾರೆ ಲೀಡರ್ಗಳು, ಅವ್ರಿಗೆಲ್ಲ ನಾವು ನ್ಯಾಯ ಒದಗಿಸ್ಬೇಕಾಗತ್ತೆ, ಪ್ರೋಟೋಕಾಲ್ ಪ್ರಕಾರ ಹೋಗ್ಬೇಕಾಗತ್ತೆ. 2 ಗಂಟೆ ಆಗೋದು ಒಂದೊಂದು ಸಾರಿ ನೈಟ್ ಡ್ಯೂಟಿ ಮಾಡ್ಕೊಂಡು ಕಂಟಿನ್ಯೂಸ್ ಆಗಿ ಮಧ್ಯಾಹ್ನ 12 ಗಂಟೆ ಆಗುತ್ತೆ. ಕೆಲವೊಂದು ಸಾರಿ ನಮ್ಮ ವೈದ್ಯರು, ಮಹಿಳಾ ವೈದ್ಯರು ಹೊಸ್ದಾಗಿ ಬಂದಾಗ 7 ಗಂಟೆ ಬರ್ತೀವಿ ಸಾಯಂಕಾಲ ಅಂದವರು ರಾತ್ರಿ 1:30 ಆಗಿದೆ. ಅಲ್ಲಿವರೆಗೂ ಕಾದಿದ್ದು ನಮ್ಮ ಮಾಜಿ ಪ್ರಧಾನಿಗಳು ಹೋಗ್ಬೇಕಾದ್ರೆ ಅವ್ರಿಗೆ ಸೇವೆ ಕೊಡುವಂಥ ಸನ್ನಿವೇಶಗಳು ಬರುತ್ತೆ. ಅದು ನಮ್ಮ ಕೆಲಸ, ನಾವು ಮಾಡ್ತೀವಿ. ಇಂಥ ಸಮಯದಲ್ಲೆಲ್ಲ ಅವನು ನಮ್ಮ ಜೊತೆ ಇದ್ದಾನೆ. ಹಾಗಾಗಿ ನಮ್ಮೆಲ್ಲ ಆಸ್ಪತ್ರೆ ಸಿಬ್ಬಂದಿ ಪರವಾಗಿ ನೀವೆಲ್ಲರೂ ಒಂದು ಸೇವೆ ಒಪ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇನ್ನೊಂದು ಮುಖ್ಯವಾದ ಕಾರಣ ಅಂದರೆ ಅವನ ಸೇವಾ ತತ್ಪರತೆ. ನಾವು ಇತ್ತೀಚಿನ ದಿನಗಳಲ್ಲಿ ಸಹ ನೋಡಿದ್ದೀವಿ. ದಿಕ್ಕಿಲ್ಲದೆ ನಾವು ನಮ್ಮದು ಗೌರ್ಮೆಂಟ್ ಆಸ್ಪತ್ರೆ ಆಗಿರೋದ್ರಿಂದ ಭಾಳಷ್ಟು ಜನ ದಿಕ್ಕಿಲ್ಲದೆ ಬರ್ತಾರೆ, ಗೊತ್ತು ಗುರಿ ಇರಲ್ಲ, ಏನೋ ಮನೆ ಬಿಟ್ಟು ಬಂದಿರ್ತಾರೆ. ಅವ್ರ ಸೇವೆ ಮಾಡೋದು ಇದೆಯಲ್ಲ, ಅದು ಗಾಂಧೀಜಿ ಹೇಳ್ತಾರೆ ಅವ್ರ ಸೇವೆನೇ ಪರಮಾತ್ಮನ ಸೇವೆ ಅಂತ. ಅಂಥ ಸೇವೆನೂ ಸಹ ಭಾಳ ಏನೋ ಕಾಟಾಚಾರಕ್ಕೆ ಮಾಡಬೇಕು ಅಂತ ಮಾಡಿಲ್ಲ. ನಮ್ಮ ವೈದ್ಯರು ಅದಕ್ಕೆ ಧ್ವನಿಗೂಡಿಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗಿಂತ ಹೆಚ್ಚು ಅವರೇ ಹತ್ರದಿಂದ ನೋಡಿದ್ದಾರೆ. ಭಾಳ ಉತ್ತಮವಾಗಿ ಶುದ್ಧ ಮನಸ್ಸಿನಿಂದ ಸೇವೆ ಮಾಡಿದ್ದಾನೆ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ. ಹಾಗಾಗಿ ಎಲ್ಲ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು ಅವನ್ನ ಈ ಬಾರಿಯ ಅತ್ಯುತ್ತಮ ಡಿ ಗ್ರೂಪ್ ನೌಕರ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಬಹುಶಃ ಇವರಿಗೆ ನಾವು ಕೊಡ್ತಾ ಇರೋ ಗೌರವ ನಮ್ಮ ವೈದ್ಯರಿಗೆ ನಾವು ಕೊಟ್ಕೊಂಡಂಥ ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಇದಕ್ಕೆ ಹೋಗ್ಬಿಡಿಸ್ತೀರಾ ಅಂತ ಹೇಳ್ತಾ.
ಒಂದ್ಸರಿ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಕೊಡಿ.
ಇಲ್ಲ.
ನವೋದಯ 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 ನವೋದಯ.
ಇಲ್ಲ ಸರ್, ಬನ್ನಿ ಬನ್ನಿ, ಗ್ರೂಪ್ ಇದ್ದಂಗೆ ಮಾಡ್ತಾರೆ ನವೋದಯ ಅಂತ.
ಸ್ಟಿಕ್ಕರ್ ಕೈಲಿದೆಯಾ?
ಓಕೆ.
ಸರ್, ಒಂದು ರೌಂಡ್ ತಿರುಗಿ ಸರ್.
ಏ, ಅದೆಲ್ಲ ಯಾಕೆ?
ತಡ್ಕಂಗಿಲ್ಲ.
ಸರ್, ಆ ಕಡೆ ರೀ.
ನೋ ಪ್ರಾಂಪ್ಟಿಂಗ್. ಯಾರು ಹೇಳ್ಬೇಡಿ. ಏ, ತಡ್ಕಂಗಿಲ್ಲ.
ನಿಮ್ಗೆ ಏನು ಉಲ್ಟಾ ಆಯ್ತಾ?
ನೋಡಂಗಿಲ್ಲ.
ಸರ್ಗಾಗಿ ಒಂದು ಹಾಡು ಹಾಕ್ತೀವಿ.
ನೀವು ಹೋಗ್ತಾ ಇರಿ, ಹೋಗ್ತಾ ಇರಿ ಸರ್.
ರೌಂಡ್ ಹೊಡಿಬೇಕು ಸರ್. ಸರ್ ಸರ್
ಏ, ನೋಡಂಗಿಲ್ಲ ಸರ್.
ನಾನು ತಂದು ಪೋಸ್ಟರ್ ನಾನೇ ಹಚ್ಬೇಕು.
ಸರ್ ಹುಷಾರು, ಇಬ್ರಿಗೆ ಹಚ್ಬಿಟ್ರಿ ಒಬ್ರಿಗೆ.
ಇನ್ಯಾರು?
ಸೀದಾ ಸರ್.
ಎಡಗೈಲಿ ಟಚ್ ಮಾಡಂಗಿಲ್ಲ ಸರ್.
ವಾವ್.
ಲಾಸ್ಟ್ ಗೇಮ್ ಇದು.
ವರ್ಚುವಲ್ ಹೋಗ್ರಿ, ಮತ್ತೆ ರಿಯಲ್ ಹೋಗಿರಿ.
ಏ, ಕತ್ತೆತ್ತಂಗಿಲ್ಲಪ್ಪ.
ಪರ್ಫ್ಯೂಮ್ ವಾಸನೆ ಬರ್ತಾ ಇದೆಯಾ? ಓ ಸೂಪರ್ ಸೂಪರ್. ಓ ನೈಸ್ ನೈಸ್. ನೀವು ಆಮೇಲೆ ಇದೇ ಮನೆಗೆ ಹೋದ್ಮೇಲೆ ನೀವು ಮಾಧುರಿ ದೀಕ್ಷಿತ್ ಕೈನಾಗ ಹಚ್ಚಿದ್ರೆ ಅಷ್ಟೇ ಸರ್. ಬೇಡ ಸರ್, ರಿಸ್ಕ್ ತಗೊಂತಿದ್ದೀರಿ ಸರ್. ಒಂದ್ಸಾರಿ ಯೋಚನೆ ಮಾಡಿ. ಬೇಡ ಬೇಡ ಬೇಡ. ತಿರುಗಿಸ್ಬೇಕಾ? ತಿರುಗ್ತೀರಾ? ಹೋಗಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.